ಮಳೆಯೆಂದರೆ ಮಳೆ ಅವಳ ನೆನಪುಗಳೇ. ಅವಳಿದ್ದರೆ ಕಾಮನಬಿಲ್ಲು ಮಳೆ, ಅವಳಿಲ್ಲದಿದ್ದರೆ ಅದೊಂದು ಕಲ್ಲು ಮಳೆ. ಅವಳಿದ್ದರೆ ಹುಲುಸು ಬೆಳೆ, ಇಲ್ಲದಿದ್ದರೆ ಹೊಲಸು ಕಳೆ. ಮಳೆಯೆಂದರೆ ಮಳೆ ಅವಳ ನೆನಪುಗಳೇ. ಅವಳಿದ್ದರೆ ಚಂದದ ಮಿಂಚು ಸಿಡಿಲು, ಇಲ್ಲದಿದ್ದರೆ ಹೊತ್ತೊಯ್ಯುವ ಸುನಾಮಿ ಕಡಲು. ಇದ್ದರೆ ಅವಳು ಮಳೆಯ ಸದ್ದು ಗಿಟಾರಿನಂತೆ, ಇಲ್ಲದಿದ್ದರದು ಗಿಜಿಗಿಜಿ ರವಿವಾರದ ಸಂತೆ. ಮಳೆಯೆಂದರೆ ಮಳೆ ಅವಳ ನೆನಪುಗಳೇ. ಅವಳಿರುವ ಮಳೆ ಉಳಿಯುವುದು ಮನಸ್ಸಿನ ತುಂಬ, ಇಲ್ಲದ ಮಳೆ ಸೇರುವುದು ಬರೀ ಕೆರೆಕಟ್ಟೆಯ ತುಂಬ. ಅವಳಿದ್ದರೆ ಮಳೆ ಜೋ ಅಂತ ಬರುತ್ತದೆ, ಇಲ್ಲದಿದ್ದರೆ ದೋ ಅಂತ ಸುರಿಯುತ್ತದೆ. ಮಳೆಯೆಂದರೆ ಮಳೆ ಅವಳ ನೆನಪುಗಳೇ. ಮಳೆಯೆನ್ನುವ ಮಳೆ ಕಡಲಿಂದ ಹುಟ್ಟಿತು, ಅವಳೆನ್ನುವ ಮಳೆ ಒಡಲನ್ನು ಮುಟ್ಟಿತು. ಮೋಡ ಮೋಡ ತಾಕಿದಂತೆ ನೆನಪು ನೆನಪ ತಾಕಿತು, ಇಲ್ಲಿವರೆಗೆ ಅದೇ ನನ್ನ ನದಿಯಂತೆ ಸಾಕಿತು. ಹಿಂದು ಮುಂದು ನೋಡದೇನೆ ಕಡಲಿಗಾಕಿ ಹೋಯಿತು. ಮಳೆಯೆಂದರೆ ಮಳೆ ಅವಳೇ.